ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪ್ರಸಾದ್ ಶೆಟ್ಟಿ ಸೀತಾನದಿ. ಪ್ರಜಾಧ್ವನಿಯ ಈ ವಾರದ ಒಂದು ಸಂಚಿಕೆಯಲ್ಲಿ ಒಂದು ವಿವಾದದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ, ಕಮಲ ಹಾಸನ್ ಅವರು ರೀಸೆಂಟಾಗಿ ಅವರ ಥಗ್ ಲೈಫ್ ಎನ್ನುವ ಸಿನಿಮಾದ ಧ್ವನಿ ಸರುಳಿ ಬಿಡುಗಡೆ ಸಮಾರಂಭದಲ್ಲಿ ಕನ್ನಡ ಹುಟ್ಟಿದ್ದೇ ತಮಿಳಿಂದ ಅಂತ ಒಂದು ಹೊಸ ವಿವಾದವನ್ನು ಸೃಷ್ಟಿ ಮಾಡ್ತಾರೆ. ಈ ಮಾತನ್ನು ಅವರು ಹೇಳ್ತಾರೆ. ಜೊತೆಗೆ ಅವರ ಜೊತೆಗೆ ಶಿವಣ್ಣ ಕೂಡ ಆ ವೇದಿಕೆಯಲ್ಲಿ, ವೇದಿಕೆ ಅಂದರೆ ವೇದಿಕೆ ಮುಂಭಾಗದಲ್ಲಿ ಇರ್ತಾರೆ. ಇಂಥ ಕನ್ನಡ ವಿರೋಧಿ ಕಮಲ ಹಾಸನ್ಗೆ ಧಿಕ್ಕಾರ ಎನ್ನುವ ಮೂಲಕ ಏನು ಹೇಳಿದರು ಕಮಲ ಹಾಸನ್, ಇದ್ರ ಬಗ್ಗೆ ಬೇರೆಯವರ ಪ್ರತಿಕ್ರಿಯೆ ಏನು, ಎಲ್ಲದನ್ನು ತುಂಬ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಕಮಲ ಹಾಸನ್ರವರ ಕನ್ನಡ ವಿರೋಧಿ ಹೇಳಿಕೆಯನ್ನು ಗಮನಿಸ್ತಾ ಇದ್ದರೆ ನಮಗೆ ತಕ್ಷಣವಾಗಿ ಹೇಳಬೇಕು ಅಂದರೆ ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ನೆನಪಾಗ್ತಾರೆ. ಇವರು ಕನ್ನಡದ ಹಿರಿಮೆಯೇ ಸರಿ. ಆನ್ ಸ್ಕ್ರೀನ್ ಆಗಲಿ, ಆಫ್ ಸ್ಕ್ರೀನ್ ಆಗಲಿ, ಸಿನಿಮಾದ ಹೊರಗಡೆ ಆಗಲಿ, ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡದ ಬಗ್ಗೆ ಅತೀವ ಪ್ರೇಮ ಉಳ್ಳವರಾಗಿದ್ದರು ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಈ ದುರಹಂಕಾರಿ ಕಮಲ್ ಹಾಸನ್ ಕನ್ನಡ ವಿರೋಧಿಯಾಗಿ ಏನು ಮಾತಾಡಿದ್ದಾರೆ, ಅವತ್ತು ಏನು ನಡೀತು ಅಂತ ಕೇಳ್ಕೊಂಡು ಬರೋಣ ಬನ್ನಿ.
அதில் தமிழிலிருந்து பிறந்தது தான் உங்கள் பாஷையும். இது அந்த ஊரில் இருக்கும் என் குடும்பம். அதனால தான் அவர் இங்கே வந்திருக்காரு. அதனால தான் நான் பேச்சை ஆரம்பிக்கும் பொழுது நான் உயிரே உறவே தமிழே என்று ஆரம்பித்தேன். அதில் தமிழிலிருந்து பிறந்தது தான் உங்கள் பாஷையும். அதனால நீங்களும் அதில் உட்படுவீர்கள்.
ಈ ತಮಿಳು ಹಾಸನ್ ತಮಿಳಲ್ಲಿ ಅದೇನು ಹೇಳಿದ್ರು, ಶಿವಣ್ಣನಿಗೆ ಅದೇನು ಅರ್ಥ ಆಯಿತು, ಸುಮ್ಮನೆ ನಗ್ತಾ ಇದ್ದಾರೆ ನೋಡಿ. ನಮ್ಮ ಪ್ರಕಾರವಾಗಿ ಅವರು ತಮಿಳಲ್ಲಿ ಮಾತಾಡಿದ್ದು ಶಿವಣ್ಣನಿಗೆ ಒಂದು ಸ್ವಲ್ಪನೂ ಅರ್ಥ ಆಗಿಲ್ಲ. ಏನೋ ಕರ್ನಾಟಕದಲ್ಲಿ ಬಂದಿದ್ದಾರೆ ಅಂತ ಶಿವಣ್ಣನ ಹೊಗಳ್ತಾ ಇದ್ದಾರೆ ಅಂತ ಶಿವಣ್ಣ ಚಪ್ಪಾಳೆ ತಟ್ತಾ ಇರ್ಬೋದು. ಹೌದು, ಕಮಲ ಹಾಸನ್ ಹೇಳಿದ್ದು ಕೇಳಿಸಿಲ್ಲ, ಅವರ ಹೇಳಿಕೆ ನಾನು ಸಮರ್ಥಿಸಿಲ್ಲ ಎಂದು ಆರೋಪಗಳಿಗೆ ಶಿವಣ್ಣ ಸ್ಪಷ್ಟನೆ ಕೊಟ್ಟಿದ್ದಾರೆ. ಹೌದು, ತಮಿಳಲ್ಲೇ ಅವರೇನೋ ಬಡಬಡಾಯಿಸಿದ್ದು, ಆ ಸ್ಪೀಡು, ಅದರ ವೇಗ, ತೀವ್ರತೆ ಶಿವಣ್ಣನಿಗೆ ಅರ್ಥ ಆಗದೆ ಇರ್ಬೋದು. ಆದರೆ ಶಿವಣ್ಣನಿಗಿಂತ ಮೊದಲು ಅಲ್ಲಿ ನಮಗೆ ನೆನಪಾಗ್ತಾ ಇರೋದು ಅಣ್ಣವರು ಇರಬೇಕಿತ್ತು, ಶಿವಣ್ಣ ಜಾಗದಲ್ಲಿ ಅಣ್ಣವರು ಇರಬೇಕಿತ್ತು ಅಂತ ನಮಗೆ ನೆನಪಾಗುತ್ತೆ. ಈ ಕನ್ನಡ ವಿರೋಧಿ ವಿವಾದಾತ್ಮಕ ಹೇಳಿಕೆಯನ್ನು, ಕಮಲ ಹಾಸನ್ರವರ ಕನ್ನಡ ವಿರೋಧಿ ಹೇಳಿಕೆಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾಗಿ ವಿರೋಧಿಸುತ್ತೆ. ಒಂದು ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಮಾಡುತ್ತೆ. ಇವನ ಸಿನಿಮಾ ಯಾವುದೇ ಕಾರಣಕ್ಕೂ ರಿಲೀಸ್ ಆಗಬಾರ್ದು, ಥಗ್ ಲೈಫ್ ಸಿನಿಮಾವನ್ನು ಬ್ಯಾನ್ ಮಾಡಿ ಅಂತ ಒಂದು ಹೋರಾಟ ಮಾಡ್ತಾರೆ.
ಸರ್ಕಾರ ಮಧ್ಯಪ್ರವೇಶ ಆಗ್ಲೇಬೇಕು, ಆಗ್ಲೇಬೇಕು. ವಾಣಿಜ್ಯ ಮಂಡಳಿ ಕ್ರಮ ತಗೊಲೇಬೇಕು, ತಗೊಲೇಬೇಕು.
ಕಮಲ್ ಹಾಸನ್ ತನ್ನ ಬುದ್ಧಿಮಟ್ಟಕ್ಕೆ ತಕ್ಕಂತೆ ಮಾತಾಡಿದ್ದಾರೆ. ಅದನ್ನು ಅವರ ಬುದ್ಧಿ ಮಟ್ಟ ಅಂತ ನಾವು ಹೇಳ್ಬೋದೇ ಹೊರತು ಅದನ್ನು ಅವ್ರು ಹೇಳಿದ್ದೇ ಸರಿ ಅಂತ ಸಮರ್ಥನೆ ಮಾಡೋಕ್ಕಾಗಲ್ಲ. ಅವ್ರಿಗೇನು ತಿಳುವಳಿಕೆ ಇದೆ, ಕಡಿಮೆ ಜ್ಞಾನ ಇದೆ, ಅದ್ರ ಪ್ರಕಾರವಾಗಿ ಅವರು ಹೇಳಿದ್ದಾರೆ. ಹಾಗಂತ ನಾವು ಕನ್ನಡವನ್ನು ಬಿಟ್ಕೊಡೋಕ್ಕಾಗತ್ತಾ? ಕನ್ನಡ ತಮಿಳಿಂದ ಹುಟ್ಟಿದ್ದ, ಕನ್ನಡ ತಮಿಳಿಗಿಂತ ಮೊದಲೇ ಹುಟ್ಟಿದ್ದ, ಇದೆಲ್ಲದರ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ.
ಇದು ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ, ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಕಂದಮಿಳ್ ಅಂತ ಮೂಲ ದ್ರಾವಿಡ ಭಾಷೆ ಏನಿತ್ತು, ಅಲ್ಲಿಂದ ಕನ್ನಡ ಮತ್ತು ತಮಿಳು ಪ್ರತ್ಯೇಕವಾಗುತ್ತೆ. ಪ್ರತ್ಯೇಕವಾಗಿ ಎರಡು ಸ್ವತಂತ್ರ ಭಾಷೆಗಳಾಗುತ್ತೆ. ಕ್ರಿಸ್ತಪೂರ್ವ 3ನೇ ಶತಮಾನದ ಹೊತ್ತಿಗೆ ಕನ್ನಡ ಸಂಪೂರ್ಣ ಆಡು ಭಾಷೆ, ಸ್ವತಂತ್ರ ಭಾಷೆಯಾಗಿರುತ್ತೆ. ಆದರೂ ಕನ್ನಡ ತಮಿಳು ನಡುವೆ ಕೊಡುಕೊಳ್ಳುವಿಕೆ ಇರುತ್ತೆ. ಕನ್ನಡಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳು ಸಿಕ್ಕಿಲ್ಲ. ಆದರೆ ತಮಿಳಿಗೆ ಸಂಬಂಧಪಟ್ಟಂತ ಅನೇಕ ಶಾಸನಗಳು ಸಿಕ್ಕಿವೆ. ಆ ಶಾಸನಗಳಲ್ಲಿ ಕನ್ನಡ ಶಬ್ದಗಳು ಸಾಕಷ್ಟು ಇವೆ. ಇರಾವಂತಂ ಮಹಾದೇವನ್ ಅಂತ ಬಹುದೊಡ್ಡ ವಿದ್ವಾಂಸರು, ತಮಿಳು ಭಾಷೆಯವರು, ಅವರೇ ಹೇಳಿದ್ದಾರೆ, ಅವರೇ ಹುಡುಕಿ ಕೊಟ್ಟಿದ್ದಾರೆ. ಇವೆಲ್ಲ ಕನ್ನಡದ್ದು ನೋಡಿ ತಮಿಳಲ್ಲಿದೆ. ಯಾಕಂದ್ರೆ ಕೆಲವು ಗಡಿ ಪ್ರದೇಶಗಳು ಬರುತ್ತೆ. ಆ ಗಡಿ ಪ್ರದೇಶದಲ್ಲಿ ಎರಡೂ ಭಾಷೆ ಮಾತನಾಡೋ ಜನ ಇರ್ತಾರೆ. ಅವರು ತಮಿಳೇ ಮಾತಾಡ್ಲಿ ಕನ್ನಡ ಶಬ್ದಗಳು ಬಳಕೆ ಆಗುತ್ತೆ, ಕನ್ನಡವೇ ಮಾತಾಡ್ಲಿ ತಮಿಳು ಶಬ್ದಗಳ ಬಳಕೆ ಆಗುತ್ತೆ ಕೆಲವಾದ್ರು. ಹೀಗೆ ಈ ಕನ್ನಡ ಭಾಷೆ ಸುಮಾರು 2,500 ವರ್ಷಗಳಿಂದ ಇವತ್ತಿನವರೆಗೂ ಉಳ್ಕೊಂಡು ಬಂದಿದೆ ಅಂದ್ರೆ ಅದರಲ್ಲಿ ಒಂದು ಅಂತಃಸತ್ವ ಇರಲೇಬೇಕಲ್ವಾ? ಇಲ್ಲದೆ ಇದ್ರೆ ಇಷ್ಟು ದಿವಸ ಎಂತೆಂಥ ಭಾಷೆಗಳು ನಾಮಾವಶೇಷ ಹೋಗಿದೆ. ಅಕ್ಕಾಡಿಯನ್ನು, ಬ್ಯಾಬಿಲೋನಿಯನ್ನು, ಈಜಿಪ್ಷಿಯನ್ನು, ಯಾವ ಭಾಷೆನೂ ಇಲ್ಲ ಇವತ್ತು. ಕನ್ನಡ ಉಳ್ಕೊಂಡಿದೆ.
ಕನ್ನಡದ ಹುಟ್ಟಿನ ಬಗ್ಗೆ ನಾವು ಇವಾಗ ಹೇಳ್ತಾ ಇದ್ದೀವಿ. ಕನ್ನಡ ಭಾಷೆಯ ಉಗಮದ ವಿಕಾಸದ ವೃಕ್ಷಚಿತ್ರದ ಮೂಲಕ ನಿಮಗೆ ವಿವರಣೆ ಕೊಡ್ತಾ ಇದ್ದೀವಿ. ನಾವೆಲ್ಲರೂ ದ್ರಾವಿಡರು, ಮೂಲ ದ್ರಾವಿಡರು. ಇದರ ನಂತರ ಬರದೆ ಉತ್ತರ ದ್ರಾವಿಡ, ಮಧ್ಯ ದ್ರಾವಿಡ, ದಕ್ಷಿಣ ಮಧ್ಯ ದ್ರಾವಿಡ ಮತ್ತು ದಕ್ಷಿಣ ದ್ರಾವಿಡಗಳಾಗಿ ಪಂಗಡ ಆಗುತ್ತೆ. ಇದರಿಂದ ಮಧ್ಯ ದ್ರಾವಿಡದಿಂದ ತೆಲುಗು, ಮೂಲ ಕನ್ನಡ, ಕೊಡವ, ನಂತರ ದಕ್ಷಿಣ ದ್ರಾವಿಡದಿಂದ ತುಳು ಮತ್ತು ತಮಿಳು ಲಿಪಿ, ಕನ್ನಡ ಭಾಷೆಗಳು, ತುಳು ಮತ್ತು ತಮಿಳು ಭಾಷೆ ಉದಯ ಆಗುತ್ತೆ. ಈ ಪ್ರಕಾರವಾಗಿ ಮೂಲ ಕನ್ನಡ ಮತ್ತು ತಮಿಳು ಒಟ್ಟೊಟ್ಟಿಗೆ ಉದಯ ಆಗುತ್ತೆ. ನಂತರವಷ್ಟೇ ಈ ಕನ್ನಡದಲ್ಲಿ ಕರಾವಳಿ ಕನ್ನಡ, ಪ್ರಾಚೀನ ಕನ್ನಡ, ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ, ಉತ್ತರ ಕರ್ನಾಟಕದ ಕನ್ನಡ, ದಕ್ಷಿಣ ಕರ್ನಾಟಕದ ಕನ್ನಡ, ಧಾರವಾಡ ಕನ್ನಡ, ಕಲಬುರಗಿ ಕನ್ನಡ, ಮೈಸೂರು ಕನ್ನಡ, ಮಂಗಳೂರು ಕನ್ನಡ, ನಿಧಾನವಾಗಿ ಇದು ಆಧುನಿಕ ಕನ್ನಡವಾಗಿ ಗಡಿನಾಡು ಕನ್ನಡ, ಪ್ರಮಾಣ ಕನ್ನಡ, ಹೊರನಾಡು ಕನ್ನಡವಾಗಿ ಬದಲಾಗುತ್ತೆ. ಇದು ಕನ್ನಡದ ಇತಿಹಾಸ. ಇನ್ನು ಈ ಕನ್ನಡದ ಹಿರಿಮೆ ಅಂದರೆ ಪ್ರಪಂಚದ ಅತ್ಯಂತ ಪ್ರಾಚೀನ ಭಾಷೆ ಕನ್ನಡ. 2000 ವರ್ಷಗಳ ಇತಿಹಾಸ ಹೊಂದಿದೆ. ಇಂಗ್ಲಿಷ್ ಕೂಡ ಈ ಅವಧಿಯಲ್ಲಿ ಶೈಶಾವಸ್ಥೆಯಲ್ಲಿತ್ತು. ಬರೆದಂತೆಯೇ ಮಾತಾಡುವ, ಉಚ್ಚರಿಸಿದಂತೆಯೇ ಬರೆಯುವ ಕನ್ನಡ ಪ್ರತಿಶತ 99ರಿಂದ 99% ವೈಜ್ಞಾನಿಕ ಹಾಗೂ ತರ್ಕಬದ್ಧವಾಗಿದೆ. ಕ್ರಿಸ್ತಪೂರ್ವ 230ರ ಕಾಲದಲ್ಲಿ ಅಶೋಕನ ಬ್ರಹ್ಮಗಿರಿ ಶಾಸನದಲ್ಲಿ ಕನ್ನಡದ ಬಗ್ಗೆ ಉಲ್ಲೇಖವಿದೆ ಮತ್ತು ಒಂದು ದಾಖಲೆ ಕೂಡ ಸಿಕ್ಕಿದೆ. ಇದು ಕನ್ನಡದ ಬಗೆಗಿನ ಒಂದು ಪ್ರಾಚೀನ ಲಿಖಿತ ದಾಖಲೆ ಅಂತ ಹೇಳ್ಬೋದು. ಕನ್ನಡದಷ್ಟು ವೈವಿಧ್ಯಮಯ ಛಂದಸ್ಸು ಬೇರೆ ಯಾವ ಭಾಷೆಗಳಲ್ಲೂ ಇಲ್ಲ. ಷಟ್ಪದಿಗಳನ್ನು ಬೇರೆ ಯಾವ ಭಾಷೆಯಲ್ಲೂ ನೀವು ನೋಡಲಿಕ್ಕೆ ಸಿಗೋದಿಲ್ಲ. ಬೇರೆ ಯಾವ ಭಾರತೀಯ ಭಾಷೆಗಳಲ್ಲೂ ಸಿಗದ 1500 ವರ್ಷಗಳ ಹಿಂದಿನ ಲಿಖಿತ ದಾಖಲೆ ಹಲ್ಮಾಡಿ ಶಾಸನ. ಕ್ರಿಸ್ತಶಕ 450ರಲ್ಲಿ ಬರೆದಂಥ ಹಲ್ಮಾಡಿ ಶಾಸನ ಕನ್ನಡದಿಂದ ಮಾತ್ರ ಸಿಗುತ್ತೆ. ಇಂಥ ಒಂದು ಅದ್ಭುತ ಭಾಷೆ ನಮ್ಮ ಕನ್ನಡ. 2500 ವರ್ಷಗಳ ಇತಿಹಾಸವಿದೆ. ಕನ್ನಡ ಭಾಷೆ ಅಂದರೆ 2.5 ಸಹಸ್ರಮಾನದಷ್ಟು ಹಳೆಯದು. 2500 ವರ್ಷಗಳ ಹಿಂದೆ ಕನ್ನಡ ಭಾಷೆ ಅಸ್ತಿತ್ವದಲ್ಲಿತ್ತು ಎಂದು ಸಾಬೀತಾಗಿದೆ. ಅಲೆಕ್ಸಾಂಡರ್ ಕಾಲದಲ್ಲಿ ಕೂಡ, ಅಂದರೆ ಕ್ರಿಸ್ತಪೂರ್ವ 4ನೇ ಶತಮಾನದಲ್ಲಿ ಸಿಕ್ಕ ತಾಳೆಗರಿಯೊಂದರಲ್ಲಿ ಕನ್ನಡದ ಊರಲ್ಲಿ ಎಂಬ ಶಬ್ದ ಪತ್ತೆಯಾಗಿ ಅಚ್ಚರಿ ಮೂಡಿಸಿದೆ. ಈ ತಾಳೆಗರಿಗಳನ್ನು ಸುಟ್ಟಿದ್ದರಿಂದ ಕನ್ನಡಕ್ಕೆ ಸಂಬಂಧಿಸಿದ ಪ್ರಮುಖ ದಾಖಲೆಯೊಂದು ನಾಶವಾಗಿದೆ. ಹೀಗೆ ಕನ್ನಡದ ಬಗ್ಗೆ ನೂರಾರು ನೂರಾರು ಇತಿಹಾಸ ತಜ್ಞರ ಹೇಳಿಕೆಗಳಿದೆ. ಇದು 2500 ವರ್ಷಗಳ ಹಿಂದಿನ ಇತಿಹಾಸ ಕೆಣಕಿದ್ರೆ ಕನ್ನಡ ಇಷ್ಟು ಪುರಾತನದ್ದು ಅಂತ ಹೇಳ್ಬೋದು. ಇಷ್ಟೆಲ್ಲ ವಿವಾದದ ನಡುವೆಯೂ ಕಮಲ ಹಾಸನ್ ತನ್ನ ಮೊಂಡುತನವನ್ನು ಬಿಡುವುದಿಲ್ಲ. ಕ್ಷಮೆಯಾಚಿಸುವ ಪ್ರಶ್ನೆಯೇ ಇಲ್ಲ ಎಂದ ಕಮಲ ಹಾಸನ್. ಹಾಗಾದರೆ ಈ ಕಮಲ ಹಾಸನ್ ಉದ್ದಟತನಕ್ಕೆ, ಕಮಲ ಹಾಸನ್ ಕನ್ನಡ ವಿರೋಧಿ ಹೇಳಿಕೆಗೆ ಒಂದಿಷ್ಟು ಜನ ಮಾತಾಡ್ತಾರೆ, ಕೇಳ್ಕೊಂಡು ಬರೋಣ ಬನ್ನಿ.
ಕನ್ನಡ ಎಲ್ಲಿಂದಲೂ ಹುಟ್ಟಬೇಕಾಗಿರಲಿಲ್ಲ, ಅದು ತಾನೇ ತಾನೇ ಹುಟ್ಟಿದೆ. ಬೇಕಾದಷ್ಟು ಭಾಷೆಗಳನ್ನ ಬೆಳೆಸ್ತಾ ಇದೆ. ಆ ಬೆಳೆಸಿದ ಭಾಷೆ ಕನ್ನಡ ಹೇಗೆ ಹುಟ್ಟಿತು, ಏನು ಹುಟ್ಟಿತು ಕನ್ನಡಿಗರಿಗೆ ಗೊತ್ತಿದೆ. ನಾವು ಬೇರೆಯವರಿಂದ ತಿಳ್ಕೊಬೇಕಾಗಿಲ್ಲ, ಬೇರೆಯವರಿಂದ ತಿಳ್ಕೊಬೇಕಾಗಿಲ್ಲ.
ಭಾಷೆಗಳ ನಡುವೆ ಭಾವೈಕ್ಯತೆ ಬೆಳಿಬೇಕಾದಂತ ನಟರು ಈ ರೀತಿಯಾದಂತಹ ವೈಮನಸ್ಸನ್ನ ಬಿತ್ತು ವಿಷ ಬೀಜ ಬಿತ್ತುವಂಥದ್ದು ಎಷ್ಟು
ಕೆಲವು ಸಲ ಆಗ್ತದೆ. ಏನೋ ಭಾವನಾತ್ಮಕವಾಗಿ ಮಾತಾಡಕ್ ಹೋಗಿ ನಾವೇ ಗ್ರೇಟ್ ಅಂದ್ಕೊಂಡು ಮಾತಾಡ್ತಾರೆ. ಯಾವತ್ತು ಯಾವೊಬ್ಬ ವ್ಯಕ್ತಿನೂ ನಾನು ಗ್ರೇಟ್ ಅನ್ಕೋಬಾರ್ದು, ನಾನು ಗ್ರೇಟ್ ಅನ್ಕೋಬಾರ್ದು, ನಾವು ಗ್ರೇಟ್ ಅನ್ಕೋಬೇಕು. ಯಾಕೆಂದ್ರೆ ನಾನು ಇವತ್ತು ಶ್ರೀನಾಥ್ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾನೆ ಅಂದರೆ ನಾನು ಶ್ರೀನಾಥ ಕಾರಣ ಅಲ್ಲ, ನನ್ನನ್ನು ಬೆಳೆಸೋದು ನೀವೆಲ್ಲ ಕಾರಣ. ನಾವು ಅಂತ ಬರಬೇಕಾದಲ್ಲೇನೆ. ಆ ಭಾವನೆ ಇಟ್ಕೊಂಡೆ ಯಾವುದೇ ಭಾಷೆ ಆಗಲಿ ಯಾವುದೇ ಆಗಲಿ ನಾವು ಅಂತ ಮಾತಾಡಬೇಕು ಹೊರತು ನನ್ನಿಂದ ನನ್ನಿಂದ ಅಂತ ಮಾತಾಡಬಾರ್ದು.
ಸರ್, ಕನ್ನಡದಿಂದ ಎಷ್ಟೊಂದು ಸಿನಿಮಾಗಳನ್ನ ಮಾಡಿದ್ದಾರೆ, ಜೊತೆಗೆ ಕನ್ನಡದಲ್ಲಿ ಅವ್ರ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಕರ್ನಾಟಕದಲ್ಲಿ. ಆದ್ರೂ ಇಂಥ ಯಾಕೆ ಇಂಥ
ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ ಸರ್, ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ. ನಾವು ಕನ್ನಡಕ್ಕಾಗಿ ಎಷ್ಟು ರಾಜನಿಂದ ನಾವು ಕಲ್ಸ್ಕೊಂಡ್ ಬಂದಿದ್ದೀವಿ, ನಮಗೆ ಗೊತ್ತಿದೆ. ಯಾರೋ ಬೇರೆಯವ್ರು ಬಂದು ಹೇಳ್ಬೇಕಾದ್ರೆ ನಾವು ಕೇಳಬೇಕಾಗಿಲ್ಲ.
ಸರ್, ನಿಮಗೂ ಪದ್ಮಭೂಷಣ ಬರಬೇಕು ಅಂತ ನಮ್ಮೆಲ್ಲರ ಖುಷಿ ಸರ್.
ಅಮ್ಮ, ನಿಮ್ಮ ಆಸೆ ಆದ್ರೆ
ಆಸೆ.
ನಿಮ್ಮ ಆಸೆಗೆ ನಾನು ಓನ್ನಾಗಲ್ಲ, ಹೂನ್ನಕ್ಕಾಗಲ್ಲ. ಬರೋದಾದ್ರೆ ಬರುತ್ತೆ, ಬರಲಿಲ್ಲ ಅಂದ್ರೆ ಏನು ಸಂಕಟವಿಲ್ಲ. ಯಾಕೆಂದ್ರೆ ಪದ್ಮಭೂಷಣ ಅಂತ ನೋಡ್ತಿರೋದು ನೀವು. ನನಗೆ ಟೈಟು ಬರಲಿ ಬಿಡಲಿ, ಪದ್ಮಭೂಷಣನ ಭಾರತ ರತ್ನನ ಏನಾರಿ ನನಗೆ ಕೊಟ್ಟಿದ್ದೀರ ನೀವು, ನಮ್ಮ ಶ್ರೀನಾಥ್ ಅಂತ ಆ ಒಂದು ಪ್ರಶಸ್ತಿ ಸಿಕ್ಕಿದೆಯಲ್ಲ, ಅದು ಈ 50 ವರ್ಷ ಶುಭಮಂಗಳ ಆದ್ಮೇಲೆ ಶ್ರೀನಾಥ್ ಪ್ರತಿಯೊಂದು ಪರಿಚಯ ಆಗಿದ್ದು. ಆ 50 ವರ್ಷದಿಂದ ಆ ಪ್ರೀತಿ ವಿಶ್ವಾಸ ಕೊಟ್ಟಿದ್ದಿಲ್ಲ, ಅದು ಒಂದು ಗುರುಗಂಜಿನೂ ಕಮ್ಮಿ ಆಗಿಲ್ಲ, ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಆ ಜಾಸ್ತಿ ಆಗ್ತಾ ಹೋಗ್ತಾ ಇರೋದ್ರಿಂದ ನಾನು ನನ್ನ ವಯಸ್ಸನ್ನು ಮರೆತು ಹೀಗೆ ಇದ್ದೀನಿ, ಹೀಗೆ ಇರ್ತೀನಿ. ಶ್ರೀನಾಥನ್ ಇರೋದು ನೀವು, ನಿಮ್ಮಿಂದ ನನಗೆ ಸಿಕ್ಕಿದೆ ಪ್ರಶಸ್ತಿ, ಅಷ್ಟೇ ನನಗೆ ಸಂತೋಷ. ಗಾಡ್.
ಈ ಬಗ್ಗೆ ನಾನು ಕೆಲವು ವಿಚಾರಗಳನ್ನು ಅತ್ಯಂತ ಸ್ಪಷ್ಟವಾಗಿ ನಿಖರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೇರವಾಗಿ ಕಮಲ್ ಹಾಸನ್ ಅವರಿಗೆ. ಕಮಲ್ ಹಾಸನ್ ಅತ್ಯಂತ ಅದ್ಭುತವಾದ ಪ್ರತಿಭಾವಂತ ನಟ, ಎರಡು ಮಾತಿಲ್ಲ. ಅವರನ್ನ ಕನ್ನಡಿಗರು ಸ್ವೀಕರಿಸಿದ್ದಾರೆ, ಅವರ ಚಿತ್ರಗಳನ್ನು ಕನ್ನಡಿಗರು ನೋಡಿದ್ದಾರೆ. ಮತ್ತು ನನಗೆ ಆಶ್ಚರ್ಯ ಏನಂದ್ರೆ, ಕಮಲ್ ತರದ ನಟರಿಗೆ ಬಹಳ ಮೂಲಭೂತವಾದಂತಹ ಭಾಷಾ ವಿಜ್ಞಾನ ಯಾಕೆ ಗೊತ್ತಿಲ್ಲ ಅಂತ. There is a linguistic science. ಭಾಷೆ ವಿಜ್ಞಾನ ಅನ್ನೋದು ಒಂದು ವಿಜ್ಞಾನ, ಅದು ಸೈನ್ಸ್. ಅದು ಎಮೋಷನಲ್ ಆಗಿ ನಾವು ಅಭಿಮಾನದಿಂದ ಮಾತಾಡೋ ವಿಷಯ ಬೇರೆ. ವೈಜ್ಞಾನಿಕವಾಗಿ ಕನ್ನಡದ ಹುಟ್ಟು ಬೆಳವಣಿಗೆ ಪ್ರತಿ ಭಾಷೆಗೂ ಇದೆ. ಅದು ತಮಿಳು ಕನ್ನಡದ ತಾಯಿ ಅಲ್ಲ, ಇದು ಸೋದರ ಭಾಷೆ. ಇದು ಇಡೀ ಜಗತ್ತಿಗೆ ಗೊತ್ತಿರತಕ್ಕಂಥದ್ದು. ಇಷ್ಟು ದೊಡ್ಡ ನಟರಾಗಿ ಆ ಮೊನ್ನೆ ಇನ್ನೊಬ್ಬ ಮಹಾನ್ ಗಾಯಕ ಕೂಡ ಕನ್ನಡದ ಬಗ್ಗೆ ಬಹಳ ಹಗುರವಾಗಿ ಮಾತನಾಡ್ತಾರೆ. ನಾನು ಹೇಳೋದು ಏನಂದ್ರೆ, ಇವರೆಲ್ಲ ಇಷ್ಟು ದೊಡ್ಡ ಸ್ಥಾನಕ್ಕೆ ಹೋದವರಿಗೆ ಒಂದು ಪ್ರಾಥಮಿಕ ತಿಳುವಳಿಕೆ, it's a primary knowledge. Science ಪ್ರಕಾರ ಭಾಷೆ ಹೇಗೆ ಹುಟ್ಟುತ್ತೆ, ಕನ್ನಡದ ಬೇರು ಯಾವುದು ಅನ್ನುವಂಥದ್ದು. ಕನ್ನಡದ ಬೇರಿನಿಂದ ಬಂದಂತ ಪಂಚದ್ರಾವಿಡ ಭಾಷೆಗಳಲ್ಲಿ ಕನ್ನಡವೂ ಒಂದು, ತಮಿಳು ಒಂದು, ತೆಲುಗು ಒಂದು, ಮತ್ತು ನಮ್ಮ ಉಪಡೈಲೆಕ್ಟ್ ಆಗಿ ಬಂದಿರತಕ್ಕಂಥ ತುಳು, ಕೊಡವ ಭಾಷೆಗಳು, ಇವೆಲ್ಲ ಕನ್ನಡದ ಸೋದರ ಭಾಷೆಗಳು. ಹೀಗೆ ಇದನ್ನ ವಿಜ್ಞಾನ ಪ್ರೂವ್ ಮಾಡಿರುವಂಥದ್ದು. ಹಾಗಾಗಿ ಎಂಥ ಸಂದರ್ಭಗಳಲ್ಲೂ ತಮಿಳು ನಮಗೆ ಸೋದರ ಭಾಷೆ ಹೌದು. ಆದರೆ ಅದನ್ನ ಅರ್ಥ ಇಲ್ಲದೆ ಅದನ್ನ ತಾಯಿ ಸ್ಥಾನಕ್ಕೆ ಅವರು ಹೇಳ್ತಿರೋದು, ಅದು ಅವರು ಗೊತ್ತಿದ್ದು ಹೇಳಿದ್ರು, ಗೊತ್ತಿಲ್ಲದೆ ಹೇಳಿದ್ರು, ವೇದಿಕೆ ಆವೇಶದಲ್ಲಿ ಹೇಳಿದ್ರು. ಯಾಕಂದ್ರೆ ಕನ್ನಡದ ಬಗ್ಗೆ ಬಹಳ ಪ್ರೀತಿಯಿಂದ ಮಾತಾಡಿದ್ದಾರೆ ಅವರು. ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡಿದ್ದಾರೆ, ಕನ್ನಡದ ಬಗ್ಗೆ ಮಾತಾಡಿದ್ದಾರೆ. ಅದು ತುಟಿ ಮೀರಿ ಅವರು ಆಡಿದ್ರೆ ಅವರು ಅದಕ್ಕೆ ವಿಷಾದ ವ್ಯಕ್ತಪಡಿಸಬೇಕು. ಯಾಕಂದ್ರೆ ನಾವೆಲ್ಲ ಸಾಹಿತ್ಯ ಓದ್ಕೊಂಡವ್ರಿಗೆ ಗೊತ್ತಿದೆ, ನಮಗೆ ಎಲ್ಲರಿಗೂ ಗೊತ್ತಿದೆ, ಸಾಹಿತ್ಯನೇ ಓದಬೇಕು ಅಂತಲ್ಲ. ಸೊ ನಾವು ದಕ್ಷಿಣ ಭಾರತೀಯ ಭಾಷೆಗಳೆಲ್ಲ ನಾವು ಅಕ್ಕ ತಂಗಿಯರು ಹೌದು. ಆದ್ರೆ ಅದ್ರಲ್ಲಿ ಯಾರನ್ನೋ ಒಬ್ರನ್ನ ಬೇಕು ಅಂತ ತಾಯಿ ಸ್ಥಾನಕ್ಕೆ ಕೂರಿಸ್ಕೊಳ್ಳೋದು, ಅದು ಒಂದು ಕನ್ನಡಿಗರನ್ನ ಕೆರಳಿಸುತ್ತೆ ಮತ್ತು ನೋಯಿಸುತ್ತೆ. ಅದು ತಮಿಳಿಗೂ ಮಾಡೋ ಅಪಮಾನ ಅಥವಾ ಯಾವುದೇ ಭಾಷೆಗೆ ಮಾಡೋ ಅಪಮಾನ. ಭಾಷೆಯ ಬಗ್ಗೆ ಸುಳ್ಳು ಹೇಳಬಾರದು, ಸುಳ್ಳು ತಪ್ಪಾಗ್ತದೆ. ಕನ್ನಡದ ಇತಿಹಾಸ ಎಷ್ಟು ವರ್ಷ ಇದೆ, ಕನ್ನಡದ ಮೊದಲ ರಚನೆ ಯಾವಾಗಾಯಿತು, 3000 ವರ್ಷದ ಹಿಂದೆ ಗ್ರೀಕ್ ನಾಟಕದಲ್ಲಿ ಕನ್ನಡದ ಸಾಲು ಇದೆ ಅನ್ನೋ ಸಂಶೋಧನೆ ಆಗಿದೆ.
ಈಗ ಕನ್ನಡಕ್ಕೆ ಬೂಕರ್ ಪ್ರಶಸ್ತಿ ಬಂದಿದೆ. ಇಡೀ ವಿಶ್ವ ಇತ್ ಕಡೆ ತಿರುಗಿ ನೋಡ್ತಾ ಇದೆ ಕನ್ನಡದ ಸಣ್ಣ ಕಥೆಗಳ ಬಗ್ಗೆ. ನಮ್ಮ ಹಾಸನದ ಹೆಣ್ಣು ಮಗಳು ಭಾನು ಮುಷ್ತಾಕ್ ಅವರು ಬರೆದಿರುವಂತಹದ್ದು. ಇಂಥ ಹೊತ್ತಲ್ಲಿ ಒಬ್ಬ ದೊಡ್ಡ ನಟ, ಹಿರಿಯ ನಟ, ಬಹುಭಾಷೆಗಳಲ್ಲಿರ್ತಕ್ಕಂಥವ್ರು ಒಂದು ಆ ವಿಷಯ ಗೊತ್ತಿಲ್ಲದಿದ್ರೆ ಅಂತ ಪ್ರಶ್ನೆಗಳನ್ನು ಅವಾಯ್ಡ್ ಮಾಡಬೇಕು. ಗೊತ್ತಿದ್ರೆ ಖಚಿತವಾಗಿ ಮಾತಾಡಬೇಕು. ಹೀಗಾಗಿ ನನಗೆ ನೋವಾಗಿದೆ ಅವರು ಮಾತಾಡಿರೋದ್ರಿಂದ. ದಯವಿಟ್ಟು ಕಮಲ್ ಹಾಸನ್ ಅವರೇ, ನೀವು please study linguistic science. Linguistic science ಪ್ರಕಾರ ಪಂಚದ್ರಾವಿಡ ಭಾಷೆಗಳೆಲ್ಲ ಪರಸ್ಪರ ಸೋದರ ಭಾಷೆಗಳು. ಅವುಗಳ ಮಧ್ಯೆ ತಾಯಿ ಮಕ್ಕಳ ಸಂಬಂಧ ತರಬೇಡಿ, ಅದು ತಪ್ಪಾಗುತ್ತೆ.
ಈ ರೀತಿ
ನಮ್ಮ ಭಾಷೆ ಬಗ್ಗೆ, ನಮ್ಮ ಕನ್ನಡ ಭಾಷೆ ಬಗ್ಗೆ ಯಾರಾದ್ರೂ ಒಬ್ರು ಟೀಕೆ ಮಾಡ್ತಿದ್ದಾರೆ ಅಂತ ಅಂದಾಗ ಸುಮ್ಮನೆ ಅಂತೂ ಕೂರಕ್ಕಾಗಲ್ಲ ಅಲ್ವಾ? ನಾವು ಕನ್ನಡದವರು. ನಾವು ಕನ್ನಡದವರು ಎಂತ ವಿಶಾಲ ಹೃದಯದವ್ರಂದ್ರೆ ಪ್ರತಿ ಭಾಷೆ ಸಿನಿಮಾನ ನೋಡ್ತೀವಿ, ಪ್ರತಿ ಭಾಷೆ ಸಿನಿಮಾ ಹಾಡುಗಳನ್ನ ಕೇಳ್ತೀವಿ, ಆರ್ಟಿಸ್ಟ್ಗಳನ್ನ ಎಂಕರೇಜ್ ಮಾಡಿ ಸಪೋರ್ಟ್ ಮಾಡ್ತೀವಿ, ಟೆಕ್ನಿಷಿಯನ್ಸ್ನ ಸಪೋರ್ಟ್ ಮಾಡ್ತೀವಿ. ಆದ್ರೆ ನಮ್ಮ ಭಾಷೆ ಬಗ್ಗೆ ಯಾರಾದ್ರೂ ಮಾತಾಡ್ತಿದ್ದಾರೆ ಅಂದಾಗ ಅದಕ್ಕೆ ನಾವ್ಯಾಕೆ ವಾಯ್ಸ್ ರೈಸ್ ಮಾಡಬಾರ್ದು? ನಾವಿಲ್ಲಿ ಯಾವ ಭಾಷೆ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ತಿಲ್ಲ. ನಾವ್ ಎಲ್ಲಾ ಭಾಷೆನೂ ವಿ ರೆಸ್ಪೆಕ್ಟೆಡ್. ಬಟ್ ನಮ್ಮ ಭಾಷೆ, ನಮ್ಮ ಕನ್ನಡ ಭಾಷೆ ಬಗ್ಗೆ ಯಾರಾದ್ರೂ ಮಾತಾಡ್ತಿದ್ದಾರೆ ಅಂದಾಗ ನಾವು ಕನ್ನಡಿಗರಾಗಿ we have to stand for it. ನಂಗೆ ಇನ್ನೊಂದು ನಮ್ಮ ಭಾಷೆಲೆ ನಮ್ಮ ಕನ್ನಡದ ಹಾಡು ಇನ್ನೊಂದು ನಾಲ್ಕಕ್ಕೆ ಬರ್ತಿದೆ, ದೊಡ್ಡವರಲ್ಲ ಜಾಣರಲ್ಲ, ಚಿಕ್ಕವರಲ್ಲ ಕೋಣರಲ್ಲ ಅಂತ. ಚಿಕ್ಕವ್ರು ತಪ್ಪು ಮಾಡಿದ ತಕ್ಷಣ ಸಾರಿ ಕೇಳೋವರೆಗೂ ಬಿಡಲ್ಲ. ದೊಡ್ಡ
ಕನ್ನಡ ವಿರೋಧಿ ಹೇಳಿಕೆ ನೀಡಿರುವಂತಹ ಈ ಕಮಲ ಹಾಸನ್ರ ಥಗ್ ಲೈಫ್ ಸಿನಿಮಾ ಏನಿದೆ, ಅದು ಕರ್ನಾಟಕದಲ್ಲಿ ಬಿಡುಗಡೆ ಆಗಬಾರ್ದು, ಬ್ಯಾನ್ ಆಗಬೇಕು ಅನ್ನೋದು ಪ್ರತಿಯೊಬ್ಬ ಕನ್ನಡಿಗರ ಕಳಕಳಿ. ಇದು ಮತ್ತು ನಮ್ಮ ಪ್ರಜಾಧ್ವನಿಯ ಮಾತು ಹೌದು. ಇನ್ನೊಮ್ಮೆ ಹೇಳ್ತಾ ಇದ್ದೀವಿ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ ಧಿಕ್ಕಾರವಿರಲಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳಿಗೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸುದ್ದಿಯೊಂದಿಗೆ, ಹೊಸ ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಮತ್ತಿದು ನಿಮ್ಮದೇ ದನಿ, ಪ್ರಜಾಧ್ವನಿ.